ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಈ ದಿನ ಆ ಗೀತೆಯ ಎರಡನೇ ಅಧ್ಯಾಯದ ನಲವತ್ತ ಮೂರನೇ ಶ್ಲೋಕವನ್ನು ನೋಡೋಣ. ಭೋಗೈಶ್ವರ್ಯ ಪ್ರಸಕ್ತಾನಾಂ ತಯಾಪಹೃತಚೇತಸಾಂ ವ್ಯವಸಾಯಾತ್ಮಿಕಾ ಬುದ್ಧಿಃ ಸಮಾಧೌ ನ ವಿಧೀಯತೆ. ಆಸೆಯ ಪ್ರಪಂಚದಲ್ಲಿ ಮುಳುಗಿದವನ ಪರಿಸ್ಥಿತಿ ಹೇಗಿದೆ ಅಂತ ಕೃಷ್ಣ ಇಲ್ಲಿ ಹೇಳ್ತಾ ಇದ್ದಾನೆ. ಪ್ರಪಂಚದ ಈ ಭೋಗಕ್ಕೆ ಆಸೆಪಟ್ಟಂತಹ ಮನುಷ್ಯನಿಗೆ ಯಾರೋ ಒಂದು ಒಳ್ಳೆಯ ಬುದ್ಧಿಮಾತನ್ನು, ಭಕ್ತಿಯ ಒಂದು ಪಥವನ್ನು ಹೇಳಿದ್ರೆ ರುಚಿಸೋದಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಮಗೆ ಈ ಮಾಧ್ಯಮಗಳಲ್ಲೂ ನಾವು ಕಾಣ್ತೀವಿ, ಹೊರಗಿನ ಪ್ರಪಂಚದಲ್ಲೂ ನಾವು ಕಾಣ್ತಾ ಇದ್ದೀವಿ. ಗಣೇಶೋತ್ಸವ ಸದ್ಯದಲ್ಲೇ ನಡೀತು. ಆ ಗಣೇಶೋತ್ಸವದ ಮುಗಿದ ಮೇಲೆ ಆ ಗಣೇಶನನ್ನು ನೀರಿನಲ್ಲಿ ವಿಸರ್ಜನೆ ಮಾಡಲಿಕ್ಕೆ ಬೇಕು ಅಂತ ಹೋಗ್ತಾರೆ. ಆ ಹೋಗಬೇಕಾದಂತಹ ಸಂದರ್ಭದಲ್ಲಿ ಆ ಅಬ್ಬರವಾದಂತಹ ಏನು ಡಿ ಜೆ ಸೌಂಡು ಅಂತ ಏನು ಹೇಳ್ತಾರೆ ಅದನ್ನು ಹಾಕ್ಕೊಂಡು ಕುಣಿತಾರೆ. ಅಲ್ಲ, ಇಲ್ಲಿ ಭಕ್ತಿ ಎಲ್ಲಿ ಬಂತು ಇಲ್ಲಿ? ಅಥವಾ ಅಲ್ಲಿ ಹಾಕ್ತಕ್ಕಂತಹ ಹಾಡುಗಳು ಸಹ ಆ ಇವರು ಏನು ಒಂದು ಗಣೇಶನನ್ನು ವಿಸರ್ಜನೆ ಮಾಡಲಿಕ್ಕೆ ಹೋಗ್ತಕ್ಕಂತಹ ಒಂದು ಭಕ್ತಿಯ ಪಥ ಅಂತ ನಾವು ಹೇಳ್ತಿದ್ದೀವಲ್ಲ, ಅದಕ್ಕೆ ಅನುಕೂಲವಾಗಿ ಇತ್ತಾ ಇದೆಯಾ? ಇರೋದಿಲ್ಲ. ಈ ಸಂದರ್ಭ ಪಟ್ಟಾಗಿ ನನಗೊಂದು ಘಟನೆ ನೆನಪಾಗುತ್ತೆ. ಏನು ಅಂದರೆ, ಒಬ್ಬ ಆರಕ್ಷಕನೇ ಹೇಳ್ತಾನೆ, ನೀವು ನಾವು ಯಾಕೆ ಈ ವಿಷಯಕ್ಕೆ ನೀವು ನಿಮ್ಮ ಒಂದು ವಿವಾಹ ವಾರ್ಷಿಕೋತ್ಸವೋ ವಿವಾಹವೋ ಅಥವಾ ಮಗುವಿನ ಜನ್ಮದಿನವೋ ಈ ದಿವಸದಲ್ಲಿ ನೀವು ಈ ಹಾಡುಗಳನ್ನು ಹಾಕ್ಕೊಂಡು ಕುಣೀರಿ, ಕುಪ್ಪಳಿಸಿ, ಏನಾದರೂ ಮಾಡಿ ಖುಷಿ ಪಡಿ. ಆದರೆ ನೀವು ಆಚರಿಸ್ತಕ್ಕಂಥದ್ದು ಈ ಒಂದು ಉತ್ಸವ, ಗಣೇಶೋತ್ಸವನೋ ನವರಾತ್ರಿ ಉತ್ಸವನೋ ಇನ್ನೊಂದೇನೋ ಹಬ್ಬಗಳನ್ನು ಮಾಡ್ತಾಯಿದ್ರಿ, ದೇವರಿಗೆ ಸಂಬಂಧಪಟ್ಟಂಥ ಹಬ್ಬಗಳನ್ನು ಮಾಡ್ತಾ ಇದ್ದೀರಲ್ವ. ಈ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧ ಭಕ್ತಿ ಪ್ರಧಾನವಾದಂಥ ಹಾಡುಗಳನ್ನು ಹಾಕ್ಕೊಂಡು ಭಜನೆಯನ್ನು ಮಾಡಿ ಕುಣೀರಿ. ಅದು ಬಿಟ್ಟು ಯಾವುದೋ ಅಶ್ಲೀಲವಾದಂತಹ ಹಾಡುಗಳನ್ನು ಹಾಕ್ಕೊಂಡು ಕುಣಿತೀರಲ್ವಾ, ಇದು ನಿಮ್ಮ ಆ ಭಕ್ತಿ ಪಥಕ್ಕೆ ಇದು, ಅಥವಾ ನೀವು ನೀವು ಇಷ್ಟಪಟ್ಟಂತಹ ಒಂದು ಮೋಕ್ಷದ ಸಾಧನೆಗೆ ಇದು ದಾರಿಯಾಗತ್ತಾ? ಇದು ಪ್ರತಿಯೊಂದು ವರ್ಗದವರಿಗೂ ನಾವು ನೆನಪಿಟ್ಕೊಳ್ಬೇಕಾದಂತಹ ಒಂದು ಉತ್ತಮವಾದ ಅಂಶ. ಸುಮ್ಮನೆ ಯಾವುದೋ ಒಂದು ಖುಷಿ ಬರುತ್ತೆ ಅಂದ್ಕೊಂಡು ಏನೋ ಒಂದು ಹಾಡು ಹಾಕ್ಕೊಂಡು ಕುಣಿಯೋದು, ಹೌದು, ಅದು ನಮ್ಮ ಸಂಸ್ಕೃತಿ ಅಲ್ಲ. ಅದು ಆದರೆ ಅದೇ ಒಂದು ಗಣೇಶೋತ್ಸವನ ಇದೇ ಆ ಮೆರವಣಿಗೆಯಲ್ಲಿ ಹೋಗ್ತಾ ಇರೋದು ಗಣೇಶನ ವಿಸರ್ಜನೆಗೋಸ್ಕರ. ಆ ಗಣೇಶನಿಗೆ ಸಂಬಂಧಪಟ್ಟಂತೆ ಯಾವುದೋ ಒಂದು ಭಕ್ತಿಯ ಒಂದು ಭಜನೆಯನ್ನು ಮಾಡೋಣ. ಭಜನಾ ಕಮ್ಮಟಗಳು, ಭಜನಾ ಕುಣಿತಗಳು ಬೇಕಾದಷ್ಟೇ, ಇವುಗಳನ್ನು ಅನುಭವ ಅನು ನಾವು ಆಚರಿಸ್ಬೋದಲ್ಲ. ಆದರೆ ನಾನು ಹೇಳ್ತಾ ಇರೋದು, ಯಾವಾಗ ಈ ಒಂದು ಆಸೆ ಅಥವಾ ಭೋಗ ಮತ್ತು ಐಶ್ವರ್ಯದ ಒಂದು ಆಸಕ್ತಿ ಇರುವವನು, ನೀವು ಈ ಥರ ಯಾವುದೇ ವಿಷಯವನ್ನು ಹೇಳಿದ್ರೆ ಅವನಿಗೆ ಅದು ಅಂಟುಕೊಳ್ಳೋದಿಲ್ಲ, ತಲುಪೋದಿಲ್ಲ. ಯಾಕೆಂದರೆ ಅವನು ಅಷ್ಟು ಅದರೊಳಗೆ ತಲ್ಲೀನಾಗಿಬಿಟ್ಟಿರ್ತಾನೆ. ಕೆಟ್ಟ ಕೆಲಸ ಮಾಡಲಿಕ್ಕೆ ಶುರು ಮಾಡಿದವನಿಗೆ ನೀವು ಎಷ್ಟೇ ಒಂದು ಒಳ್ಳೆಯ ವಿಷಯವನ್ನು ನೀನು ಒಳ್ಳೆಯ ವಿಷಯವನ್ನು ಹೇಳ್ತಾ ಹೋದರೂ ಸಹ ಅವನು ಕಾಣೋದು ಅದರಲ್ಲಿ ಕೆಟ್ಟತನವನ್ನೇ. ಯಾಕೆ? ಅವನ ಮನಸ್ಸು ಅಷ್ಟು ಕೆಟ್ಟು ಹೋಗಿಬಿಟ್ಟಿದೆ. ಆದ್ದರಿಂದ ಅವನು ಹೇಳ್ತಾನೆ ಇಲ್ಲಿ, ಅಂತಹ ವ್ಯಕ್ತಿಗಳಲ್ಲಿ ಈ ಬುದ್ಧಿ ಮತ್ತು ಸಂಯಮ ಅನ್ನೋದು ಇರೋದಿಲ್ಲ ಅನ್ನೋದನ್ನು ಕೃಷ್ಣ. ಅಂದರೆ ನಾವು ಅಷ್ಟೇ, ಯಾವುದೋ ಒಂದು ವಿಷಯಕ್ಕೆ ಶ್ರದ್ಧೆಯಿಂದ ಹೋದಾಗ ನಮಗಲ್ಲಿ ಇರುತ್ತೆ. ಆ ಶ್ರದ್ಧೆ ಬಿಟ್ಟು ಆ ಒಂದು ಪಥದಿಂದ ಹೊರಗಡೆ ಬಂದಾಗ ಐಹಿಕ ಸುಖವಾಕ್ಯ ನಾವು ಏನಾದರೂ ಒಳಗಾದೀವಿ ಅಂತಾದರೆ ಆವಾಗ ನಮಗೆ ಈ ಶ್ರದ್ಧೆ ಭಕ್ತಿ ಅನ್ನೋದರ ಬಗ್ಗೆ ಗಮನವೇ ಇರೋದಿಲ್ಲ ಅನ್ನೋದನ್ನು ಕೃಷ್ಣ ಇಲ್ಲಿ ಹೇಳ್ತಾ ಇದ್ದಾನೆ. ಆ ಗೀತಾಚಾರ್ಯನು ಎಲ್ಲರಿಗೂ ಸನ್ಮಂಗಲವನ್ನುಂಟು ಮಾಡಲಿ. ನಮಸ್ಕಾರ.